ಕನ್ನಡದ ಅತಿ ದೊಡ್ಡ ನಿರ್ಮಾಣ ಸಂಸ್ಥೆ hombale films ಮತ್ತೊಂದು ಹಿಟ್ ಸಿನಿಮಾವನ್ನು ನೀಡಿದೆ. ಕೆಜಿಎಫ್ ಕಾಂತಾರ ನಂತರ salaar ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ದಾಖಲೆ ಮಾಡಿದೆ. ಮೊದಲ ದಿನ salaar ಸಿನಿಮಾ ನೂರ ಎಪ್ಪತ್ತೈದು ಕೋಟಿ ಹಣ ಮಾಡಿದ್ದು, ಮೂರನೇ ದಿನಕ್ಕೆ ಮುನ್ನೂರು ಕೋಟಿ ಸನಿಹಕ್ಕೆ ಬಂದಿದೆ. ಕೆಜಿಎಫ್ ಟು ಸಿನಿಮಾದ ಮೂಲಕ ಸಾವಿರ ಕೋಟಿಗೆ ರೀಚ್ ಆಗಿದ್ದ ಈ ರಿಚ್ ಕಂಪನಿ ಮತ್ತೊಮ್ಮೆ ತನ್ನ ಪವರ್ ಸಾಬೀತು ಮಾಡಿದೆ. hombale films ಮೂರು ಸಾವಿರ ಕೋಟಿ ಬಂಡವಾಳವನ್ನು ಸಿನಿಮಾ ರಂಗಕ್ಕೆ ಹಾಕುವುದಾಗಿ ಹೇಳಿ ಅದೇ ದಿಕ್ಕಲ್ಲಿ ಮುನ್ನುಗ್ಗುತ್ತಿದೆ. ಇನ್ನು ಐದು ವರ್ಷದಲ್ಲಿ ದೊಡ್ಡ ಪ್ಲಾನ್ ಮಾಡಿಕೊಂಡು ದೊಡ್ಡ ದೊಡ್ಡ ಸಿನಿಮಾಗಳನ್ನು ನಿರ್ಮಾಣ ಮಾಡಲಿದೆ. ಪುನೀತ್ ರಾಜ್ಕುಮಾರ್ ಅವರ ನಿನ್ನಿಂದಲೇ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಹೊಂಬಾಳೆ ನಂತರ ಮಾಸ್ಟರ್ ಪೀಸ್ ಸಿನಿಮಾಗಾಗಿ ಯಶ್ ಜೊತೆಯಾಯಿತು. ಮೂರನೇ ಸಿನಿಮಾ ರಾಜಕುಮಾರ ಸಿನಿಮಾ ಅಂತೂ ದೊಡ್ಡ ಹಿಸ್ಟರಿ ಕ್ರಿಯೇಟ್ ಮಾಡ್ತು. ಆನಂತರ ಬಂದ K G F, K G F two ಮೂಲಕ ಹೊಂಬಾಳೆ ಘಮ ಬೇರೆ ರಾಜ್ಯಕ್ಕೂ ಹರಡಿತು. ಕಾಂತಾರ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಹೆಸರು ತಂದುಕೊಡ್ತು. ದೊಡ್ಡ ಸಿನಿಮಾಗಳ ಜೊತೆ ಕಂಟೆಂಟ್ ಇರೋ ರಾಘವೇಂದ್ರ ಸ್ಟೋರ್ ಅಂತ ಸಿನಿಮಾ ಕೂಡ ಇವರಿಂದ ಬಂದಿದ್ದು ವಿಶೇಷ. vijay kiragandur ಒಡೆತನದ ಈ ಕಂಪನಿ ಮುಂದೆ ಬಘೀರ, kantara two ಸಿನಿಮಾಗಳನ್ನು ಹೊರತರಲಿದ್ದು ದೊಡ್ಡ ನಿರೀಕ್ಷೆ ಇದೆ.